ಅಂದರೆ ಸುಸ್ತಂತ ನಮಗಿಲ್ಲ ಈ ಮಂತಲ್ಲಿ ಮಾತ್ರ. ರಿಯಲಿ ಬೇರೆ ಟೈಮಲ್ಲಿ ಸ್ವಲ್ಪ ಸುಸ್ತೆಲ್ಲ ಆಗ್ತದೆ ಬಿಸಿಲಲ್ಲಿ. ಈಗ ಹಾಟ್ ಟೈಮ್, ಈಗ ವಾಟ್ಸ್ ಅಂದರೆ ಈ ತಿಂಗಳಲ್ಲಿ ಎಲ್ಲ ಆದಷ್ಟು ನಮಗೆ ಖುಷಿ ಆಗ್ತದೆ, ಬಾಯಾರಿಕೆ ಆಗೋದಿಲ್ಲ.
ಉಪವಾಸದ ಈ ತಿಂಗಳಿನಲ್ಲಿ ಹಗಲಿಡೀ ಖಾಲಿ ಹೊಟ್ಟೆಯಲ್ಲಿದ್ದರೂ ಕೆಲಸ ಮಾಡಲು ಯಾವುದೇ ಆಯಾಸ ಆಗೋದಿಲ್ಲ. ಬೇರೆ ಎಲ್ಲ ತಿಂಗಳಿಗಿಂತ ಈ ತಿಂಗಳು ಅತ್ಯಂತ ಪವಿತ್ರವಾದದ್ದು ಅಂತ ಹೇಳ್ತಾ ಇರೋ ಇವರು ಸುಲೈಮಾನ್. ಕಳೆದ ಮೂವತ್ತು ವರ್ಷಗಳಿಂದ ಮೆಕ್ಯಾನಿಕ್ ಆಗಿರುವ ಮಂಗಳೂರಿನ ಕಂದಕ್ ಪ್ರದೇಶದ ಮೂರನೇ ಕ್ರಾಸ್ನಲ್ಲಿ ಸಣ್ಣ ಗ್ಯಾರೇಜ್ ಇಟ್ಟುಕೊಂಡು ಜೀವನ ನಡೆಸುತ್ತಿರುವ ಸುಲೈಮಾನ್ ಅವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ರಂಜಾನ್ ಅಲ್ಲ ದಿವಸ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ, ಆಗಾಗ ಬಾಯಾರಿಕೆ ಆಗ್ತಾ ಇರ್ತದೆ. ಹಾಗೆ ಈಗ ನೋಡಿ, ನಾವು ಬೆಳಿಗ್ಗೆ ನಾಲ್ಕೂವರೆ ನಂದು ಪಾ ಫಾಸ್ಟ್ ಮತ್ತು ನಮಾಜ್ ಮಾಡಿ ಬಂದೆ ಮನೆಗೆ. ಈಗ ಎಂತ ಈಗ ಎಂತ ಟ್ಯಾಡೇ ಇಲ್ಲ ನನಗೆ, ಅದು ಇಲ್ಲವೇ ಇಲ್ಲ ಅದು. ಅಂದರೆ ಅದು ಅವರದ್ದೊಂದು ಇದು ನಮಗೆ ದೇವ ಎಲ್ಲ ಹೌದು.
ಈ ಕೆಲಸದಿಂದ ಕೈಯಲ್ಲಿ ಗ್ರೀಸ್ ಮೆತ್ತಿಕೊಂಡರೆ ಏನಂತೆ, ನನ್ನ ಜವಾಬ್ದಾರಿ ನಿಭಾಯಿಸಿದ್ದೇನೆ. ನನ್ನ ನಾಲ್ಕು ಮಕ್ಕಳಲ್ಲಿ ದೊಡ್ಡ ಮಗ ಇಂಜಿನಿಯರ್, ಎರಡನೇ ಮಗ ಬಿ ಸಿ ಎ ಕಲಿಯುತ್ತಿದ್ದಾನೆ, ಮೂರನೆಯವ ಕಂಪ್ಯೂಟರ್ ಸೈನ್ಸ್ ಕಲಿಯುತ್ತಿದ್ದಾನೆ. ಒಬ್ಬ ಮಗಳಿಗೆ ಮದುವೆ ಮಾಡಿದ್ದೇನೆ. ಅವಳು ಕೂಡ ಫ್ಯಾಷನ್ ಡಿಸೈನಿಂಗ್ನಲ್ಲಿ ಡಿಪ್ಲೊಮಾ ಮಾಡಿದ್ದಾಳೆ ಎಂದು ತನ್ನ ಬದುಕಿನ ಸಾಧನೆಯನ್ನ ನಮ್ಮೊಂದಿಗೆ ಖುಷಿಯಿಂದಲೇ ಹಂಚಿಕೊಂಡ್ರು.
ದೊಡ್ಡವನು ನಮ್ಮದು ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿದ್ದಾನೆ, ಮತ್ತೊಬ್ಬ ಸೆಕೆಂಡ್ ಅವನೀಗ ಬಿ ಸಿ ಎ ಮಾಡ್ತಾನೆ ಅನಪಾಯಲ್ಲಿ, ಅದು ಇದೇ ಇದೇ ಕೆಲಸದಲ್ಲಿ. ಮತ್ತೊಬ್ಬ computer science second P U C, ಅದು ಮಣಿಪಾಲಲ್ಲಿದ್ದಾನೆ ಉಡುಪಿಯಲ್ಲಿ. ಅದು ಹುಡುಗಿ ಮ್ಯಾರೇಜ್ ಆಗಿದೆ, ಅವಳು ಸಹ ಕಲ್ತಿದ್ದಾಳೆ. ಅವಳು ಡಿಪ್ಲೊಮಾ ಮಾಡಿ ಒಂದು ಫ್ಯಾಷನ್ ಡಿಸೈನಿಂಗ್ ಮಾಡಿ ಒಳ್ಳೆ ಜಾಗ ಕೊಟ್ಟಿದ್ವಿ ಅಷ್ಟೇ. ನಾಲ್ಕು ಮಕ್ಕಳು, ಮೂರು ಗಂಡು ಒಂದು ಹೆಣ್ಣು. ಕಷ್ಟಪಟ್ಟು ದುಡಿದಲ್ಲ, ದುಡಿಯುವಾಗೆಲ್ಲ ನಮಗೆ ಕೈಯಲ್ಲಿ ಕಾಲಲ್ಲಿ ಎಲ್ಲ ಆಗ್ತದೆ, ಅದೆಂತ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ಮೈನ್ ವರ್ಕ್ ಬೇಕು ನಮಗೆ. ನಮ್ಮದು ಸ್ವಲ್ಪ ಜಾಸ್ತಿ ಮೆಕ್ಯಾನಿಕ್ ಲೈನಲ್ಲಿ, ಅಂದರೆ ಗ್ರೀಸ್ ಉಂಟು, ಆಯಿಲ್ ಇರ್ತದೆ ಎಲ್ಲ, ಒಂದು ಪ್ಯಾಕ್ ಯಾವುದು ಸಾಕೋದು ಅದು ಗ್ರೀಸ್ ಬರ್ತದೆಲ್ಲ. ಹೌದು,
ಕೆಲಸ ಯಾವುದೇ ಇರಲಿ ಅದನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವ ಸುಲೈಮಾನ್ ಅವರು ತಮ್ಮ ಬದುಕಿನ ಬಗ್ಗೆ ಮನಬಿಚ್ಚಿ ಮಾತಾಡಿದ್ರು.
ಆಗದಿಂತ ಈಗ ಬೆಟರ್ ಉಂಟು. ಆಗ ಏನು ಸ್ಟಾರ್ಟಿಂಗ್ ಏನಿಲ್ಲ, ಕಲಿಯೋದು, ಬ್ರಷ್ ತೊಳೆಯೋದು ಬರೋದಲ್ಲ. ಬ್ರಷ್ ಕೊಡ್ತಾ ಇದ್ರು ಒಂದು ಅಟ್ಲೀಸ್ಟ್ ಒಂದು ಒನ್ ಒನ್ ಇಯರ್ಸ್ ಇಲ್ಲ ಟೂ ಇಯರ್ಸ್, ಮತ್ತೆ ಆಫ್ಟರ್ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ರು, ಟೈಟ್ ಮಾಡು ಲೂಸ್ ಮಾಡು, ಮತ್ತೆ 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 ಒಂದು ಎಕ್ಸ್ಪೀರಿಯನ್ಸ್ ಒಂದು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ ಮತ್ತೊಂದು ಲೆಕ್ಕ ಮಾಡಿ ಒಂದು ಇಟ್ಟೆ, ಒಂದು ನೈಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ.
ಉಪವಾಸದ ಈ ದಿನಗಳಲ್ಲಿ ನಿಮ್ಮ ಆಹಾರ ಪದ್ಧತಿ ಹೇಗೆ ಎಂಬ ನಮ್ಮ ಪ್ರಶ್ನೆಗೆ ಸುಲೈಮಾನ್ ಅವರು ಹೇಳಿದ್ದು ಹೀಗೆ.
ಬಾಕಿ ಟೈಮಲ್ಲಿಗಿಂತ ಇದೊಂದು ಮಂತ್ ನಮಗೆ ಪವಿತ್ರವಾಗಿ ಮಂತ್ ಇದು, ಭಾರಿ ಒಂದು ಖುಷಿ ಅಂತು. ಅಂದರೆ ಬೆಳಿಗ್ಗೆ ಏಳು ಗಂಟೆ ಬರ್ತೀನಿ ನಾನು, ನಮಾಜ್ ಮಾಡಿ ಮನೆ ಹೋಗಿ ಒಂದು ಹಾಫ್ ಆನ್ ಅವರ್ ಮತ್ತೆ ಬರ್ತೀನಿ ಪುನಃ ಇಲ್ಲಿ ಕೆಲಸ ಸ್ಟಾರ್ಟ್. ಅದು ಆಫ್ಟರ್ ಸಿಕ್ಸ್ ಅಂದರೆ ಆರು ಗಂಟೆ ತನಕ. ಬೆಳಿಗ್ಗೆ ಎಲ್ಲ ಅದೇ ಒಂದು ಲೈಟ್ ಫುಡ್ ಒಂದು, ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ ನಮಗೆ. ಹಾಂ ಹಾಂ ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ, ಒಂದು ಊಟ, ಅದನ್ನ ಹಪ್ಪಳ ಒಂದು, ಮತ್ತೆ ಏನಿಲ್ಲ, ಅದು ನೀರಿಗೊಂದು ಚಹಾ ಅಷ್ಟೇ ಬೆಳಿಗ್ಗೆ ಅಷ್ಟೇ, ಬೇರೆ ಏನಿಲ್ಲ. ಉಪವಾಸ ಬಿಟ್ಟ ನಂತರ ಸಹ ಹಾಗೆ ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ, ಒಂದು ಕೋ ಜ್ಯೂಸ್ ಏನಾದ್ರು ಕುಡಿದ ನಂತರ ಸಹ ಆಯಿತು. ಮತ್ತೊಂದು ಮಲಗುವಾಗ ಒಂದು ತಿರಾಬಿ ಎಲ್ಲ ನಂತರ ಬಂದೊಂದು ಒಂದು ಅರಿಪತ್ರ ಅಂತ ಒಂದು ಚಪಾತಿ ಎಲ್ಲ ಉಂಟು, ಅದನ್ನು ತಿಂದು ಮಲಗೋದು.